ಇದೇ ನೋಡಿ ಕರ್ನಾಟಕದ ಎರಡನೇ ಮೈಲಾರ ಲಿಂಗೇಶ್ವರ ಕ್ಷೇತ್ರ. ಗಂಗೆ ಮಾಳಮ್ಮ ಬರವಣಿಗೆ ಮೂಲಕ ಸಮಸ್ಯೆಗಳು ಪರಿಹಾರ.
ನೋಡವ, ಮಂಗಳನ ವಿಚಾರದಲ್ಲಿ ಹೇಳವ. ಒಂದು, ಎರಡು, ಮೂರು. ಮೇನ್ ಆರೋಗ್ಯ ಸಮಸ್ಯೆ ಏನಂತೆ? ಮನೆ ವಿಚಾರದ ಬಗ್ಗೆ ಏನಂತೆ?
ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ ಪ್ರೀತಿಯ Varshini ambiga. ನಾನ್ ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂದ್ರೆ ಮೈಲಾರ ಲಿಂಗೇಶ್ವರ ಟೆಂಪಲ್ಗೆ ಬಂದಿದ್ದೀನಿ. ಸೊ ಇಲ್ಲಿನ ವಿಶೇಷತೆಗಳೇನು ತುಂಬಾ ಜನ ಹೇಳ್ತಾ ಇದ್ರು. ಸೊ ಇಲ್ಲಿ ಕಟ್ಟು ಹೊಡೆಯೋದು ವಿಶೇಷ ಅಂತಾನೆ ವಿಶೇಷತೆ ಅಂತಾನೆ ಹೇಳ್ಬೋದು. ಸೊ ಕಟ್ಟು ಹೊಡೆಯೋದು ಏನಕ್ಕೆ ವಿಶೇಷತೆಯಪ್ಪ ಅಂತಂದ್ರೆ ಆ, ಇಲ್ಲಿ ಕಟ್ಟು ಹೊಡೆಯೋದನ್ನ ಅಂದ್ರೆ ಆ, ಯ- ತುಂಬಾ ಜನ ಕಟ್ಟು ಹೊಡ್ಸ್ಕೊಂತಾರೆ. ನಿಮ್ಗೆ ಯಾವ ಕಟ್ಟು ಬೇಕು ಅಂತ ದೇವರೇ ನಿರ್ಧಾರ ಮಾಡುತ್ತಂತೆ. ಸೊ ಅದೊಂದು ಇಲ್ಲಿ ವಿ- ವಿಶೇಷತೆ ಅಂತಾನೆ ಹೇಳ್ಬೋದು. ಆ, ಅದಾದ್ಮೇಲೆ ಬರವಣಿಗೆ ಅಂತ ಹೇಳ್ದೆ, ಬನ್ನಿ ತೋರಿಸ್ತೀನಿ ನಿಮ್ಗೆ. ನೋಡಿ, ಬರವಣಿಗೆ ಮೂಲಕ, ತಾಯಿ ಬರವಣಿಗೆ ಮೂಲಕ ಏನಪ್ಪಾ ಅಂತಂದ್ರೆ ಇಲ್ಲಿ ಆ, ತೆರಿಸ್ತಾರೆ. ಆ, ಏನಪ್ಪಾ ಅಂತಂದ್ರೆ ಅವ್ರ ಮನಸ್ಸಲ್ಲಿ ಏನ್ ಪ್ರಶ್ನೆ ಇಟ್ಕೊಂಡ್ ಬಂದಿರ್ತಾರೆ, ಆ ಪ್ರಶ್ನೆಗೆ ಇಲ್ಲಿ ಈ ತಾಯಿ ಉತ್ತರ ಕೊಡ್ತಾಳೆ.
ಒಂದು, ಎರಡು, ಮೂರು, ನಾಲ್ಕು, ಐದು. ಪ್ರಶ್ನೆ ಹೇಗಿದೆ? ಮೊದಲನೇ ಪ್ರಶ್ನೆ ವ್ಯವಹಾರದ ಬಗ್ಗೆ ಕೇಳ್ತಾ ಇದ್ದೀರ ಅನ್ನತ್ತೆ. ಎರಡನೇ ಪ್ರಶ್ನೆ ಮಕ್ಕಳ ವಿದ್ಯಾಭ್ಯಾಸ ಅನ್ನತ್ತೆ. ಮೂರನೇ ಪ್ರಶ್ನೆ ಮನೆ ವಿಚಾರ ಅನ್ನತ್ತೆ. ನಾಲ್ಕನೇ ಪ್ರಶ್ನೆ ಭೂಮಿ ಅಥವಾ ಸೈಟ್ ವಿಚಾರ ಅನ್ನತ್ತೆ. ಐದನೇ ಪ್ರಶ್ನೆ ಆರೋಗ್ಯ ಸಮಸ್ಯೆ. ಇದೆಯಾ? ಕರೆಕ್ಟ್ ಇದೆಯಾ? ಇದು ಪರಿಹಾರ ತಾಯಿ. ಅಮ್ಮ ನಾನೇ ಬರ್ತೀನಿ, ನನಗೆ ಕರ್ಕೊಂಡು ಹೋಗ್ತೀರಾ ಅಂತ.
ಆ, ನೀವು ನೋಡ್ತಾ ಇರ್ಬೋದು, ದಿನನಿತ್ಯನೂ ಕೂಡ ಇಲ್ಲಿ ಅನ್ನದಾಸೋಹ ಅನ್ನೋದು ಇರುತ್ತೆ. ಸೊ ನಿಮಗೆ ಕಾಣಿಸ್ತಿರ್ಬೋದು ಹಿಂದ್ಗಡೆ ಎಷ್ಟೊಂದು ಜನ ಭಕ್ತಾದಿಗಳು ಬಂದಿದ್ದಾರೆ. ಆ, ಎಲ್ರಿಗೂ ಕೂಡ ಆ, ನೀಟಾಗಿ ಕುಂದಿರ್ಸ್ಬಿಟ್ಟು ಅನ್ನದಾಸೋಹ ನಡೆಸ್ತಾರೆ. ಬನ್ನಿ ತೋರಿಸ್ತೀನಿ. ಐದಾರು ವರ್ಷದಿಂದ ಬರ್ತಾ ಇದ್ದೀರಾ, ದೇವರ ಹತ್ರ ಏನ್ ಸಂಕಲ್ಪ ಮಾಡಿದ್ರಿ, ನಿಮ್ಗೆ ಏನೇನು ಒಳ್ಳೇದಾಗಿದೆ?
ನಮ್ಗೆ ಒಳ್ಳೇದಾಗೈತೆ ಮೇಡಮ್. ನಮ್ಗೆ ಹುಷಾರಿರ್ಲಿಲ್ಲ, ಅವಾಗ ಈ ದೇವ್ರಿಗೆ ಹತ್ರನೇ ಬಂದು ನಮ್ಗೆ ಒಳ್ಳೇದಾಯ್ತು. ಎಲ್ಲ ತಾವು ಹೋಗಿದ್ದೋ, ಎಲ್ಲೂ ಹುಷಾರಾಗ್ಲಿಲ್ಲ, ಇಲ್ಲೇ ಬಂದು ನಮ್ಗೆ ಒಳ್ಳೇದಾಯ್ತು.
ಸೊ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀರಾ.
ಹೌದು ಮೇಡಮ್.
ನೀವು ನಡ್ಕೊಂಡ್ಮೇಲೆ ನಿಮ್ಗೆ ಇನ್ನೂ ಏನ್ ಒಳ್ಳೇದಾಗಿದೆ ಅಂತ ಒಂದೆರಡು ಎಕ್ಸಾಂಪಲ್ ಕೊಡ್ಬೋದಾ?
ನನ್ಗೆ ಹುಷಾರಿರ್ಲಿಲ್ಲ ಮೇಡಮ್, ತುಂಬಾ ಹುಷಾರಿರ್ಲಿಲ್ಲ, ಒಳ್ಳೇದಾಯ್ತು. ಆಮೇಲೆ ಬೇರೆ ಕಡೆ ಏನಾದ್ರು ಇದು ಆರೋಗ್ಯ ಸಮಸ್ಯೆ ಮತ್ತೆ ಭೀತಿ ಲಕ್ಷಣಗಳು ಅವೆಲ್ಲ ಇದ್ರೆ ಈ ದೇವರಲ್ಲಿ ಒಳ್ಳೇದಾಗುತ್ತೆ ಮೇಡಮ್.
ಇಲ್ಲಿ ಪ್ರಶ್ನೆ ಕೇಳಿದ್ದೀರಾ ಮೇಡಮ್?
ಹೌದು ಮೇಡಮ್, ಪ್ರಶ್ನೆ ಕೇಳಿದೀವಿ ಮೇಡಮ್.
ಆ ಪ್ರಶ್ನೆಗೆ ನೀವು ಏನ್ ಮನ್ಸಲ್ಲಿ ಅನ್ಕೊಂಡಿದ್ರಿ, ಕರೆಕ್ಟ್ ಆಗಿ
ಕರೆಕ್ಟಾಗಿ ಉತ್ತರ ಬಂದೈತೆ ಮೇಡಮ್. ಮನೆ ಸಮಸ್ಯೆಗಳು, ಗಂಡ ಹೆಂಡತಿ ಕಲಹ ಇರುತ್ತೆ, ಆ ತರ ಸಮಸ್ಯೆಗಳು ಆ ತರ ಬಂದೈತೆ ಮೇಡಮ್. ಸಾಲ ಬ- ಇದು ಆ ತರ ಬಂದೈತೆ.
ಮೇಡಮ್, ಇಲ್ಲಿ ತಲೆ ಹೊಡೆಯೋದೊಂದು ವಿಶೇಷತೆ. ಸೊ ತಲೆಯಲ್ಲಿ ಓಡಿಸ್ಕೊಂಡಿದ್ದೀರಾ?
ಹೌದು ಮೇಡಮ್. ಇನ್ನು ಒಡ್ಸ್ ಹೇಳಿದಾರೆ ಮೇಡಮ್, ನಾನು ಇನ್ನೂ ಒಡ್ಸಿಲ್ಲ, ಒಡ್ಸ್ಬೇಕು.
ಓಕೆ ಮೇಡಮ್, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೇದಾಯ್ತದೆ ಮೇಡಮ್, ಬನ್ನಿ ಎಲ್ಲಾರು. ಇದೆ ಮೇಡಮ್.
ಶ್ರೀ ಶ್ರೀ ಮೈಲಾರಲಿಂಗೇಶ್ವರ ಗಂಗೆಮಾಳಮ್ಮ ದೂತರಾಯನ ಕ್ಷೇತ್ರ. ಈ ಕ್ಷೇತ್ರ ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ತೆಂಡೇಕೆರೆಯಿಂದ ಒಂದೂವರೆ ಕಿಲೋಮೀಟರ್ ಒಳಗಡೆ ತಡೂರದಲ್ಲಿ ಇರ್ತದೆ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ ಮೈಲಾರಲಿಂಗೇಶ್ವರನ ಉತ್ಸವ ಅಂದರೆ ಯಾವ ಮಾಟ್ಲ ಕೂಟ್ಲ ಗಾಳಿ ಪಿಡಿ ಪಿಚಾತಿಗಳಿದ್ರೂ ಕೂಡ ಆ ಭಗವಂತನ ಅಂಡಿಕ ಹಾಕಿದ್ರೆ ಅದು ಪರಿಹಾರ ಮಾಡಿಕೊಡುತ್ತೆ. ಎರಡನೇ ವಿಚಾರ ಏನು ಅಂದರೆ, ಯಾರು ಪ್ರಶ್ನೆ ಕೇಳಬೇಕು ಅಂತ ಇರಲಿ ಅಥವಾ ಇಲ್ಲದೆ ಹೋಗಿರಲಿ, ಯಾರು ನೋವಲ್ಲಿರ್ತಾರೋ ಅವರ ಹುಡಿಕೊಡು ಹೇಳುವಂಥ ಶಕ್ತಿ ಆ ಪರಮಾತ್ಮಲ್ಲಿರ್ತದೆ. ಆಗತ್ತೆ ಅಂದರೆ ಬಲದ ಕಡೆ ಕೊಡುತ್ತೆ, ಆಗಲ್ಲ ಅಂದರೆ ಎಡದ ಕಡೆ ಕೊಡುವಂಥ ಶಕ್ತಿ ಆ ಪರಮಾತ್ಮಲ್ಲಿರ್ತದೆ. ಎರಡನೇ ಪ್ರ ಇದು ಯಾವ ಪ್ರಶ್ನೆ ಏನಂದರೆ, ತಾಯಿ ಜಗನ್ಮಾತೆ ಗಂಗಮಳಿಕಾದೇವಿ ಪ್ರಶ್ನೆಗಳನ್ನ ಬರೆಯುತ್ತೆ. ಯಾರು ಬಂದಿದೆ, ಎಷ್ಟು ಪ್ರಶ್ನೆ ಬಂದಿದ್ದೀರಿ, ಅದರಲ್ಲಿ ಏನೇ ಸಮಸ್ಯೆಗಳಿರ್ತವೆ, ಅದ್ರ ಪರಿಹಾರ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಬಿಡಿಸಿ ಬಿಡಿಸಿ ಹೇಳುವಂಥ ಶಕ್ತಿ ಆ ತಾಯಿ ಜಗನ್ಮಾತೆಯಲ್ಲಿದೆ. ಇದಕ್ಕೂ ಮಿಕ್ಕಿ ಮೀರಿದಂಥದ್ದು ಯಾವುದೇ ಮಾಟ ಆಗಿರ್ಬೋದು ಅಥವಾ ಗಾಳಿ ಪೀಡೆ ಪಿಚಾಗಿರ್ಬೋದು ಅಥವಾ ಶತ್ರುಗಳು ನಿರ್ಧ್ವಂಸರಾಗಿರ್ಬೋದು, ಯಾವುದೇ ಕೋರ್ಟು ಆಚೆ ಎಲ್ಲ ವಿಚಾರದಲ್ಲೂ ಕೂಡ ಆ ದೂತಪ್ಪನ ಹತ್ರ ಕಳಿಸ್ತಾರೆ. ಆ ದೂತಪ್ಪನ ಹತ್ರ ಹೋದಾಗ ಕೆಲವು ತಡೆಗಳು ಹೇಳುತ್ತೆ. ಅದ್ರ ತಡೆ ಒಂದೇ ಥರ ಇರಲ್ಲ, ನಾನಾ ರೀತಿ ತಡೆಗಳಿರ್ತವೆ. ಅದು ಒಂದು ತಡೆ ಅಷ್ಟಮಂಡಲ ಇರ್ತದೆ, ನವಗ್ರಹ ತಡೆ ಇರ್ತದೆ, ಒಟ್ಟು ಏಳರಿಂದ ಎಂಟು ಥರ ತಡೆ ಇರುತ್ತೆ. ಯಾವ ತಡೆ ಯಾವ ಸಮಸ್ಯೆಗೆ ಯಾವ ಮಂಡಲ ಬರ್ ತಡೆ ಹೊಡಿಬೇಕು ಅಂತ ಭಗ ಭಗವಂತ ಅಪ್ಪಣೆ ಕೊಡ್ತಾನೆ. ಅದನ್ನು ಮಾಡಿದ್ರೆ ನೂರಕ್ಕೆ ಐನೂರು ಭಾಗ ಆ ಕೆಲಸ ಆಗೋದು ಸಂದೇಹ ಇಲ್ಲ. ಇಷ್ಟು ಕ್ಷೇತ್ರದಲ್ಲಿ ಪವಾಡ ನಡೀತಾ ಇರ್ತದೆ. ಈ ಪವಾಡ ನಡೆಯುವಂಥ ದಿನ ಪ್ರತಿ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ಬೆಳಗ್ಗೆ ಏಳರಿಂದ ಸಾಯಂಕಾಲ ಆರು ಗಂಟೆ ಗಂಟೆ ಇರ್ತದೆ. ವಿಶೇಷವಾಗಿ ತಡೆ ಮಂಗಳವಾರ ಇರ್ತದೆ. ಅದು ಅಮ್ಮ ಮತ್ತು ದೂತಪ್ಪ ಅಪ್ಪಣೆ ಕೊಟ್ಟರು ಮಾತ್ರ ತಡೆ ಹೊಡೆಯೋದು, ಸುಮ್ಮನೆ ಎಲ್ಲರಿಗೂ ಹೊಡೆಯುವಂಥ ಅವಶ್ಯಕತೆ ಇಲ್ಲ. ಕೆಲವು ಮಕ್ಕಳ ಸಂತಾನದವ್ರಿಗೆ ಅದನ್ನು ತಡೆ ಕಟ್ಟಿ ಹೊಡೆಯುವಂಥ ಅವಶ್ಯಕತೆ ಇರ್ಬೋದು. ಅಥವಾ ತಾಯಿ ಭಂಡಾರ ನೀರನ್ನ ಹಾಕ್ಸಿದ್ರೆ ಒಂಬತ್ತು ವಾರ ಅಥವಾ ಒಂಬತ್ತು ಹುಣ್ಣಿಮೆ ಅಥವಾ ಒಂಬತ್ತು ಅಮಾವಾಸ್ಯೆ ಅಂತಕ್ಕಂಥ ಹೇಳ್ತಾರೆ. ಅದನ್ನೆಲ್ಲ ಭಂಡಾರ ನೀರು ಹಾಕಿದ್ರೆ ಅತಿ ಶೀಘ್ರದಲ್ಲಿ ಮಕ್ಕಳ ಸಂತಾನ ಆಗುವಂಥ ಭಗವಂತ ಫಲನ ನೀಡ್ತಾನೆ. ಇಷ್ಟು ಈ ಕ್ಷೇತ್ರದಲ್ಲಿ ನಡೀತಾರೆ. ಭಕ್ತಾದಿಗಳಾಗಿರ್ಬೋದು, ನೈಟಿನ ಊಟದ ವ್ಯವಸ್ಥೆ ಇರ್ತದೆ, ಮನಗಕ್ಕೆ ಜಾಗ ಇರ್ತದೆ, ಬೆಳಗ್ಗೆ ತಿಂಡಿ ಇರ್ತದೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಎಲ್ಲ ಇರ್ತದೆ. ಅದಕ್ಕಾಗಿ ಯಾವುದೇ ಥರದ ಹಣ ಕಟ್ಟುವಂಥ ಅವಶ್ಯಕತೆ ಇಲ್ಲಿ ಇರೋದಿಲ್ಲ.